ನಮಸ್ಕಾರ ವೀಕ್ಷಕರೇ, ಚೆಲುವಾಂತ ಚೆನ್ನಿಗ ಚೊಕ್ಕಣ್ಣನ ಕಥೆಯನ್ನು ಮುಂದುವರಿಸ್ತಾ ಇದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ Kalyan Kumar ಅವರ ಚಿತ್ರಜೀವನದ ಪ್ರವೇಶದ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಮದ್ರಾಸಿನಲ್ಲಿ ಕಹಿ ಅನುಭವದಿಂದಾಗಿ ಮತ್ತೆ ಬೆಂಗಳೂರಿಗೆ ಬಂದಿದ್ದು, ಅಲ್ಲಿ ಕುಹಕದ ಮಾತುಗಳನ್ನು ಕೇಳಿ ಮರಳಿ ಯತ್ನವ ಮಾಡುವಂಥ ಮುಂಬೈಗೆ ಹೋಗಿದ್ದು, ಮುಂಬೈನಲ್ಲಿ ಸಹ ವಿಧಿಯಾಟ ಕಣ್ಣು ಮುಚ್ಚಾಲೆಯಾಡಿ ಅದೃಷ್ಟ ಕೈಕೊಡುವ ಹಾಗೆ ಆಗಿದ್ದು. ಅದೇ ಸಂದರ್ಭದಲ್ಲಿ Kalyan Kumar ಅವರಿಗೆ ವೇದಕ್ಕನಿಂದ ಸುದ್ದಿ ಬರುತ್ತೆ, ಅಮ್ಮ ಬಂದಿದ್ದಾಳೆ ಬಾ ಅಂತ. ತಮ್ಮ ಅದುವರೆಗಿನ ಆ ಸೋಲನ್ನೆಲ್ಲ ನೆನೆದು ದುಃಖಿತರಾಗಿದ್ದ Kalyan Kumar ಅವರಿಗೆ ಆ ದುಃಖವನ್ನೆಲ್ಲ ತೋಡ್ಕೊಳ್ಳೋದಕ್ಕೆ ಒಂದು ಆಸರೆ ಬೇಕಾಗಿರುತ್ತೆ. ಹಾಗಾಗಿ ಹಿಂದೆ ಮುಂದೆ ನೋಡದೆ ಪೂನಾ ಕಡೆಗೆ ಹೊರಡ್ತಾರೆ. ವೇದಕ್ಕನ ಮನೆಗೆ ಹೋದರೆ ಅಲ್ಲಿ ಅಮ್ಮ ಕಾಯ್ತಾ ಕೂತಿರ್ತಾರೆ. ಯಾವಾಗ ತಾಯಿಯ ಮುಖವನ್ನು ನೋಡಿದ್ನೋ ಚೊಕ್ಕಣ್ಣನಿಗೆ ದುಃಖ ಉಕ್ಕಿ ಬರುತ್ತೆ. ಹೋಗಿ ಅವರನ್ನು ತಬ್ಕೊಂಡು ಅವರ ಮಡಿಲಲ್ಲಿ ಮಲಗಿ ಸಾಂತ್ವನವನ್ನು ಬಯಸ್ತಾನೆ. ಆ ತಾಯಿ ಕೂಡ ಹೇಳ್ತಾರೆ, ಸದ್ಯಕ್ಕೆ ನಿನ್ನ ಸಮಯ ಸರಿ ಇಲ್ಲ, ಒಂದಲ್ಲ ಒಂದು ದಿನ ನಿನಗೆ ಸರಿಯಾದ ಸಮಯ ಬಂದೇ ಬರುತ್ತೆ, ಆಗ ನೀನು ಎಲ್ರಿಗೂ ಉತ್ತರ ಕೊಡುವಂತೆ, ಈಗ ಇಲ್ಲಿ ಹೀಗೆ ಹೆಣಗಾಡ್ತಾ ಇರಬೇಡ, ಬಾ ನನ್ನ ಜೊತೆ ಮತ್ತೆ ಮನೆಗೆ ಹೋಗೋಣ ಅಂತ. ಆದರೆ ಒಂದು ಮಾತನ್ನು ಹೇಳ್ತಾರೆ ಆ ತಾಯಿ, ನೋಡು, ಮನೆಗೆ ಹೋದ ಮೇಲೆ ಮನೆಯವರ ಜೊತೆ ಆಗಲಿ ಹೊರಗಡೆ ಆಗಲಿ ಯಾರೇ ನಿನಗೆ ಏನೇ ಕುಹಕದ ಮಾತಾಡಿದ್ರು ಅದಕ್ಕೆ ನೀನು ಉತ್ತರ ಕೊಡೋದಕ್ಕೆ ಹೋಗಬಾರ್ದು, ನೊಂದ್ಕೊಳ್ಳೋದಕ್ಕೆ ಹೋಗಬಾರ್ದು, ನಿನ್ನ ಸಮಯ ಬಂದಾಗ ನೀನು ಉತ್ತರ ಕೊಡು ಅಂತ. ಸರಿ ಅಂತ Kalyan Kumar ಅವರು ಮತ್ತೆ ಬೆಂಗಳೂರಿಗೆ ಮರಳ್ತಾರೆ. ಬೆಂಗಳೂರಿಗೆ ಬಂದರೆ ಯಥಾ ಪ್ರಕಾರ ಮನೆಯಲ್ಲಿ ಯಾರೂ ಮುಖ ಕೊಟ್ಟು ಮಾತಾಡ್ತಾ ಇರೋದಿಲ್ಲ. ಜೊತೆಗೆ ಹೊರಗಡೆ ಜನ ಬೇರೆ ರೀತಿಯಲ್ಲಿ ಕುಹಕದ ಮಾತುಗಳನ್ನು ಆಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಓಹೋ, ಸಾಹೇಬರು ನೋಡ್ರಪ್ಪ ಬಹಳ ಬ್ಯುಸಿ, ಮುಂಬೈನಿಂದ ಬಂದಿದ್ದಾರೆ, ಏನೋ ನಮ್ಮ ಊರು ಉದ್ಧಾರ ಮಾಡೋದಕ್ಕೋಸ್ಕರ ಸಮಯ ಬಿಡುವು ಮಾಡ್ಕೊಂಡು ಬಂದಿದ್ದಾರೆ, ಹೀಗೆಲ್ಲ ಕುಹಕದ ಮಾತುಗಳನ್ನು ಆಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ Kalyan Kumar ಅವರ ಇನ್ನೊಬ್ಬ ಅಕ್ಕ ಗೋದಕ್ಕ ಅಂತ ಅವರ ಹೆಸರು, ಅವರು ಬೀದರ್ನಲ್ಲಿರ್ತಾರೆ. ಅವರ ಪತಿ ಗರುಡಯ್ಯಂಗಾರ್ ಅಂತ ಅವರು ಬೆಂಗಳೂರಿಗೆ ಬರ್ತಾರೆ. ಅವರು ಬಹಳ ಮೃದು ಹೃದಯದ ಒಬ್ಬ ಸಜ್ಜನ ವ್ಯಕ್ತಿ. ಅವರು ವೆಂಕಟರಂಗನಿಗೆ ನಾನಾ ರೀತಿಯಲ್ಲಿ ಸಾಂತ್ವನವನ್ನು ಹೇಳ್ತಾರೆ. ವೆಂಕಟರಂಗನ ತಾಯಿ ಹೇಳಿದ ಹಾಗೇನೆ, ನೋಡಪ್ಪ ಇವತ್ತು ನಿನ್ನ ಕಾಲ ಅಲ್ಲ, ನಿನ್ನ ಕಾಲ ಒಂದು ಬಂದೇ ಬರುತ್ತೆ, ಆಗ ಉತ್ತರ ಕೊಡುವಂತೆ, ಬೆಂಗಳೂರಿನಲ್ಲೇ ಇದ್ದರೆ ಹೀಗೆ ನೋಯ್ತಾ ಇರ್ತೀಯ, ಬಾ ನಮ್ಮನೆಗೆ ಹೋಗೋಣ ಅಂತ ಬೀದರ್ಗೆ ಕರ್ಕೊಂಡು ಹೋಗ್ತಾರೆ. ಬೀದರ್ನಲ್ಲಿ ಈ ಚಿಗುರು ಮೀಸೆಯ ಯುವಕನನ್ನು ನೋಡಿದ ಎಷ್ಟೋ ಜನ ಒಳ್ಳೆ ಸಿನಿಮಾ ಹೀರೋ ಇದ್ದಾಗಿದೆಯಲ್ಲಪ್ಪ ಅಂತ ಹೇಳ್ತಾ ಇರ್ತಾರೆ. ಆಗ Kalyan Kumar ಅವರಿಗೂ ಸಹ ಹೊಸ ಸ್ಥಳದಲ್ಲಿ ತಮ್ಮ ಬಗ್ಗೆ ಕೇಳಿ ಬಂದಂಥ ಒಂದು ಪ್ರಶಂಸೆಯನ್ನು ಕೇಳಿ ಇವತ್ತಲ್ಲ ನಾಳೆ ನನ್ನ ಕನಸು ನನಸಾಗಬಹುದು ಅಂತ ಒಂದು ಆಸೆ ಚಿಗುರುತ್ತೆ. ಅದೇ ಆಸೆಯಲ್ಲಿ ಬೀದರ್ನಲ್ಲಿ ನಡೀತಾ ಇದ್ದಂಥ ಅನೇಕ ನಾಟಕಗಳಿಗೆ ಹೋಗ್ತಾರೆ, ನಾಟಕಗಳನ್ನು ನೋಡ್ತಾರೆ, ಕೆಲವು ನಾಟಕಗಳಲ್ಲಿ ಪಾತ್ರಗಳನ್ನು ಕೂಡ ಮಾಡ್ತಾರೆ, ಶೇಕ್ಸ್ಪಿಯರ್ನ ನಾಟಕಗಳನ್ನು ಅಧ್ಯಯನ ಮಾಡ್ತಾರೆ. ಜೊತೆಗೆ ಆ ನಾಟಕಗಳನ್ನು ತಂದು ಓದಿ ಅದರಲ್ಲಿರುವ ಪಾತ್ರಗಳನ್ನು ಮನೆಯಲ್ಲಿ ಕನ್ನಡಿಯ ಮುಂದೆ ನಟಿಸಿ ತಾವು ಅಭಿನಯಿಸ್ತಾ ಇರೋದು ಸರಿ ಇದೆಯಾ ಅಂತ ಪರೀಕ್ಷೆ ಮಾಡ್ಕೋತಾ ಇರ್ತಾರೆ. ಒಂದಿಷ್ಟು ದಿನ ವಿಶ್ರಾಂತಿ ಪಡೆದ ಮೇಲೆ ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಬರ್ತಾರೆ. ಮನಸ್ಸು ಸಾಕಷ್ಟು ಮಾಗಿರುತ್ತೆ. ನೋಡಿ, ಅದೇ ಸಂದರ್ಭದಲ್ಲಿ ವೆಂಕಟರಂಗನಿಗೆ ಒಂದು ಕುಟುಂಬದ ಪರಿಚಯ ಮೊದಲಿಂದಲೂ ಇರುತ್ತೆ. ಅವರು ಅವರ ಮನೆಯ ಹತ್ತಿರದಲ್ಲೇ ಇರ್ತಾರೆ. ಅವರ ಜೊತೆಯಲ್ಲಿ ಸಂಪರ್ಕ ಬೆಳೆಯುತ್ತೆ. ಅವರು ಯಾರಪ್ಪ ಅಂದರೆ ವೇದ, ಅಂಬುಜ ಹಾಗೂ ಸೀನಾ ಎನ್ನುವವರ ಕುಟುಂಬ. ಇವರು ಮೂರು ಜನ ಸಹೋದರ ಸಹೋದರಿಯರು. ಇದು ಯಾರ ಕುಟುಂಬ ಅಂದರೆ ಮುಂದೆ ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ಹಾಗೂ ತಮಿಳುನಾಡಿನ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದಂಥ jayalalitha ಅವರ ಕುಟುಂಬ. ವೇದ ಅವರು ಮುಂದೆ ಸಂಧ್ಯಾ ಎನ್ನುವ ಹೆಸರಿನಿಂದ ಚಲನಚಿತ್ರ ಕಲಾವಿದೆಯಾಗಿ ಅನೇಕ ಭಾಷೆಗಳಲ್ಲಿ ಅಭಿನಯಿಸಿ ಹೆಸರು ಮಾಡ್ತಾರೆ. ನಮ್ಮ ಅಣ್ಣ ಅವರ ಮಹಿಷಾಸುರ ಮರ್ದಿನಿ ಚಿತ್ರದಲ್ಲಿ ಅವರೇ ನಾಯಕಿಯ ಪಾತ್ರವನ್ನು ವಹಿಸಿರೋದು. ಇನ್ನೊಬ್ಬರು ಅಂಬುಜ ಅವರು ಮುಂದೆ ವಿದ್ಯಾ ಎನ್ನುವ ಹೆಸರಿನಿಂದ ಕೀರ್ತಿಯನ್ನು ಪಡಿತಾರೆ, jayalalitha ಅವರ ಚಿಕ್ಕಮ್ಮ. ಈ ಇಬ್ಬರ ಮಧ್ಯದ ಸಹೋದರನೇ ಸೀನಾ. ಬೆಂಗಳೂರಿನಲ್ಲಿ jayalalitha ಅವರ ಕುಟುಂಬದ ಜೊತೆಗಿನ ಒಡನಾಟವನ್ನು ಹೊಂದಿದ್ದ Kalyan Kumar ಅವರು ಮದ್ರಾಸ್ ಸೇರಿದ ಮೇಲೆ ಸಹ ಆ ಕುಟುಂಬದ ಜೊತೆಗೆ ಒಳ್ಳೆಯ ಸಂಬಂಧವನ್ನೇ ಹೊಂದಿದ್ರು. ನೋಡಿ, jayalalitha ಅವರು ಕನ್ನಡದಲ್ಲಿ ನಾಯಕಿಯಾಗಿ ಅಭಿನಯಿಸಿರೋದು ಕೇವಲ Kalyan Kumar ಅವರ ಜೊತೆಯಲ್ಲಿ ಮಾತ್ರ. 5 ಚಿತ್ರಗಳಲ್ಲಿ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಮನೆ ಅಳಿಯ, ಮಾವನ ಮಗಳು, ಬದುಕುವ ದಾರಿ, ನನ್ನ ಕರ್ತವ್ಯ ಹಾಗೂ ಚಿನ್ನದ ಗೊಂಬೆ ಚಿತ್ರಗಳು. ಜೊತೆಗೆ ಅಮರಶಿಲ್ಪಿ ಜಕಣಾಚಾರಿ ಚಿತ್ರದಲ್ಲಿ ಕೂಡ ಒಂದು ನೃತ್ಯದ ಸನ್ನಿವೇಶದಲ್ಲಿ jayalalitha ಅವರನ್ನು ನೀವು ಕಾಣಬಹುದು. ಈ ಎಲ್ಲ ಚಿತ್ರಗಳು Kalyan Kumar ಅವರ ನಾಯಕತ್ವದ ಚಿತ್ರ ಅನ್ನೋದು ಒಂದು ವಿಶೇಷ. ನಾವು Kalyan Kumar ಅವರನ್ನು ಕುರಿತಾದ ಮೊದಲನೇ ಸಂಚಿಕೆಯಲ್ಲಿ ಅವರು jayalalitha ಅವರ ಜೊತೆಯಲ್ಲಿ ಅಭಿನಯಿಸಿದಂಥ ಚಿತ್ರಗಳ ಪಟ್ಟಿಯನ್ನು ನೀಡುವಾಗ ಎಂದೂ ನಿನ್ನವನೇ ಚಿತ್ರದ ಹೆಸರನ್ನು ಹೇಳಿದ್ವು. ಆ ಚಿತ್ರದಲ್ಲಿ jayalalitha ಅವರು ಅಭಿನಯಿಸಿಲ್ಲ ಅಂತ ವೀಕ್ಷಕರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಹೌದು, ಅದು ಕಣ್ತಪ್ಪಿನಿಂದ ಆದಂಥ ದೋಷ. ಅದು ಎಂದೂ ನಿನ್ನವನೇ ಚಿತ್ರ ಅಲ್ಲ, ನನ್ನ ಕರ್ತವ್ಯ ಚಿತ್ರ. ನೋಡಿ, ರಾಜ್ಕುಮಾರ್ ಅವರ ಜೊತೆಯಲ್ಲಿ jayalalitha ಅವರು ಕೆಲವು ಚಿತ್ರಗಳಲ್ಲಿ ಅಭಿನಯಿಸಬೇಕಾಗಿತ್ತು. ಆದರೆ ದೌರ್ಭಾಗ್ಯವಶಾತ್ ಯಾವುದೇ ಚಿತ್ರಗಳು ಪೂರ್ಣವಾಗಲಿಲ್ಲ. ಶ್ರೀಶೈಲ ಮಹಾತ್ಮೆ ಚಿತ್ರದಲ್ಲಿ ಬಾಲಕಲಾವಿದೆಯಾಗಿ ಮಾತ್ರ ಅವರು ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ.
ಈ ಮೂವರ ಕುಟುಂಬದ ಜೊತೆಯಲ್ಲಿ ವೆಂಕಟರಂಗನ ಒಡನಾಟ ಇರುತ್ತೆ. ಅವರಿಗೂ ಸಹ ವೆಂಕಟರಂಗನ ಸಿನಿಮಾ ಆಸಕ್ತಿ ಬಗ್ಗೆ ಗೊತ್ತಿರುತ್ತೆ. ಅವರಾಗಲೇ ಚಿತ್ರರಂಗದಲ್ಲಿ ಸಣ್ಣ ಪುಟ್ಟ ಅವಕಾಶಗಳನ್ನು ಪಡಿತಾ ಇರ್ತಾರೆ. CV Raju ಎನ್ನುವ ಒಬ್ಬ ಕನ್ನಡದ ಚಿತ್ರ ನಿರ್ದೇಶಕರ ಜೊತೆಯಲ್ಲಿ ಅಂಬುಜಾ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅವರು ಹೇಳಿದ್ರಿಂದಾಗಿ CV Raju ಅವರು ಒಂದು ದಿನ ವೆಂಕಟರಂಗನ ಮನೆಗೆ ಅವನನ್ನು ಹುಡುಕೊಂಡು ಬರ್ತಾರೆ. ಬಂದವರೇ, ಇಲ್ಲಿ ಚೊಕ್ಕಣ್ಣ ಅಂದರೆ ಯಾರು? ನಾನೇ ಸ್ವಾಮಿ, ಬನ್ನಿ ಒಳಗೆ, ಒಂದು ಲೋಟ ನೀರು ಕೊಡ್ತೀರಾ? ಅಮ್ಮ ಕಾಫಿ ತಗೊಂಬ ಅಂತ ಹೇಳಿ ಕಾಫಿ ಕೊಡಿಸ್ತಾರೆ. CV Raju ಅವರು ಕುಳಿತುಕೊಂಡು ನೇರವಾಗಿ ವಿಷಯಕ್ಕೆ ಬರ್ತಾರೆ. ನೋಡಪ್ಪ, ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಆ ಸಿನಿಮಾದಲ್ಲಿ ನೀನೇ ನಾಯಕ ನಟನಾಗಿ ಅಭಿನಯಿಸಬೇಕು, ಅದನ್ನು ನಿನಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ. Kalyan Kumar ಅವರಿಗೆ ಇದು ಕನಸೋ ನನಸೋ ಅಂತ ಅನುಮಾನ ಬರುತ್ತೆ. ಮತ್ತೆ ಮತ್ತೆ ಕೇಳ್ತಾರೆ, ಇಲ್ಲಪ್ಪ, ಅಂಬುಜಾ ಅವರು ನಿನ್ನ ಬಗ್ಗೆ ಎಲ್ಲ ಹೇಳಿದ್ದಾರೆ, ನಿನ್ನನ್ನೇ ನಾಯಕನನ್ನಾಗಿಸ್ಕೊಂಡು ಈ ಚಿತ್ರ ತೆಗಿಬೇಕು ಅಂತ ಇದ್ದೀನಿ. ಇನ್ನೇನು ವೆಂಕಟರಂಗನಿಗೆ ಆಕಾಶದಲ್ಲಿ ತೇಲಾಡುವಂಥ ಅನುಭವ. ಅದೇ ಸಂದರ್ಭದಲ್ಲಿ ಆ ತಾಯಿ ಕೂಡ ಬರ್ತಾರೆ. CV Raju ಅವರು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಈ ಚಿತ್ರರಂಗಕ್ಕೆ ನಿನ್ನ ಈ ಚೊಕ್ಕಣ್ಣ ವೆಂಕಟರಂಗ ಅನ್ನೋ ಹೆಸರು ಸರಿ ಬರೋದಿಲ್ಲ, ನಾಳೆ ಅಗ್ರಿಮೆಂಟ್ ಮಾಡಿಸ್ಬೇಕು, ಅಡ್ವಾನ್ಸು ಕೊಡಿಸ್ತೀನಿ, ನಿನ್ನ ಹೆಸರನ್ನು ಏನಂತ ಇಡೋಣ ಅಂತ. ಆಗ ಚೊಕ್ಕಣ್ಣ ಅಲಿಯಾಸ್ ವೆಂಕಟರಂಗ ಯೋಚನೆ ಮಾಡ್ತಾನೆ, ನನಗೆ ಇದುವರೆಗೂ ಚಿತ್ರರಂಗಕ್ಕೆ ಸೇರೋದಕ್ಕೆ ಒತ್ತಾಸೆಯಾಗಿ ನಿಂತಿದ್ದು ನನ್ನ ತಾಯಿ, ಆಕೆಯ ಹೆಸರು ನನ್ನ ಹೆಸರಿನ ಜೊತೆಯಲ್ಲಿ ಸದಾ ಇರಬೇಕು ಅಂತ ಹೇಳಿ ತನ್ನ ಹೆಸರನ್ನು Kalyan Kumar ಅಂತ ಬದಲಾಯಿಸ್ಕೊಳ್ತಾನೆ. ನೋಡಿ, ಮರುದಿನ CV Raju ಅವರು Kalyan Kumar ಅವರಿಗೆ ಅಗ್ರಿಮೆಂಟ್ ಮಾಡಿಸ್ಕೊಂಡು ಅಡ್ವಾನ್ಸ್ ಕೊಡುವ ಸಲುವಾಗಿ ಅವ್ರ ಮನೆಗೆ ಬರ್ತಾರೆ. ಅದೇ ಸಂದರ್ಭಕ್ಕೆ ಮುಂಬೈನಿಂದ ಒಂದು ಪತ್ರ ಬಂದಿರುತ್ತೆ, ನಮ್ಮ ಮುಂದಿನ ಚಿತ್ರಕ್ಕೆ ನಿಮ್ಮನ್ನು ನಾಯಕರನ್ನಾಗಿ ಆರಿಸಲಾಗಿದೆ, ದಯವಿಟ್ಟು ಮುಂಬೈಗೆ ಬನ್ನಿ ಅಂತ. ಅದೃಷ್ಟ ಬಂದರೆ ಒದ್ದುಕೊಂಡು ಬರುತ್ತೆ ಅಂತ ಒಂದು ಗಾದೆ ಇದೆ. ನೋಡಿ, ಮುಂಬೈ ಹಾಗೂ ಮದ್ರಾಸು ಎರಡೂ ಕಡೆಗಳಲ್ಲಿ ವಿಫಲರಾಗಿ ಬೆಂಗಳೂರಿಗೆ ಬಂದಿದ್ದಂಥ Kalyan Kumar ಅವರಿಗೆ ಒಂದೇ ದಿನ ಎರಡು ಭಾಷೆಗಳಲ್ಲಿ ಅವಕಾಶ ಸಿಗುತ್ತೆ. ಆದರೆ ಎರಡೂ ಏಕಕಾಲಕ್ಕೆ ಬಂದಿದ್ದರಿಂದ ತಾವು ಮದ್ರಾಸಿಗೆ ಹೋಗಬೇಕೋ ಅಥವಾ ಮುಂಬೈ ರೈಲನ್ನು ಹತ್ತಬೇಕೋ ಅನ್ನುವ ಒಂದು ಗೊಂದಲ ಉಂಟಾಗುತ್ತೆ. ಆಗ ಅವರು ಸಹ ತಮ್ಮ ತಾಯಿಯ ಮೊರೆ ಹೋಗ್ತಾರೆ. ಆ ತಾಯಿಯ ಕೈಯಲ್ಲಿ ಎರಡು ಚೀಟಿಯನ್ನು ಹಾಕಿಸಿ ಒಂದು ಚೀಟಿಯನ್ನು ಎತ್ತಿಸ್ತಾರೆ. ಅದರಲ್ಲಿ ಮದ್ರಾಸು ಅಂತ ಬರೆದಿರುತ್ತೆ. ಹಾಗಾಗಿ ಮತ್ತೊಂದು ಯೋಚನೆಯನ್ನೇ ಮಾಡದೆ ಮದ್ರಾಸಿನ ರೈಲನ್ನು ಹತ್ತುತ್ತಾರೆ. ನೋಡಿ, ಜೀವನದಲ್ಲಿ ನಾವು ಮಾಡುವ ಪ್ರಯತ್ನವನ್ನೆಲ್ಲ ಮಾಡ್ತಾ ಇರ್ತೀವಿ, ಆದರೆ ವಿಧಿ ಅಂತ ಒಂದಿರುತ್ತೆ, ಅದು ನಾವು ಯಾವ ದಾರಿಯಲ್ಲಿ ಸಾಗಬೇಕು ಅನ್ನೋದನ್ನು ನಿರ್ದೇಶನ ಮಾಡ್ತಾ ಇರುತ್ತೆ. ಅದಕ್ಕೆ Kalyan Kumar ಅವರ ಈ ಘಟನೆ ಕೂಡ ಸಾಕ್ಷಿ. ಒಂದು ವೇಳೆ Kalyan Kumar ಅವರೇನಾದರೂ ಮುಂಬೈ ಚಿತ್ರರಂಗಕ್ಕೆ ಹೋಗಿದ್ದಿದ್ದರೆ ಅವರ ಅದೃಷ್ಟ ಹೇಗಿರ್ತಾ ಇತ್ತು ಅನ್ನೋದನ್ನು ಖಂಡಿತವಾಗಿಯೂ ನಾವಿವತ್ತು ಊಹೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಮುಂಬೈ ಚಿತ್ರರಂಗದಲ್ಲಿ Kalyan Kumar ಅವರಂಥವರೇ ಅನೇಕ ನಾಯಕರು ಹೆಸರು ಮಾಡಿದ್ದುಂಟು. ಮಹಿಪಾಲ್ ಅವರು, ರಂಜನ್ ಅವರು, ಪ್ರದೀಪ್ ಕುಮಾರ್, ನಮ್ಮ ಕನ್ನಡದವರೇ ಆದಂಥ ಗುರುದತ್ ಅವರು, ಇವರೆಲ್ಲರೂ ಹಿಂದಿ ಚಿತ್ರರಂಗದಲ್ಲಿ ಹೆಸರು ಮಾಡಿದವರು. Kalyan Kumar ಅವರು ಒಂದು ವೇಳೆ ಆವತ್ತು ಮದ್ರಾಸಿನ ರೈಲು ಹತ್ತುವ ಬದಲು ಮುಂಬೈ ರೈಲನ್ನು ಹತ್ತಿದ್ದಿದ್ರೆ ಬಹುಶಃ ಮುಂಬೈನಲ್ಲಿ ಕನ್ನಡದ ಪತಾಕೆಯನ್ನು ಹಾರಿಸ್ತಾ ಇದ್ರು ಅಂತ ಕಾಣುತ್ತೆ. ಆದರೆ ಅದೃಷ್ಟ ಬೇರೆದೇ ಕಥೆಯನ್ನು ಬರೆಯೋದಕ್ಕೆ ಹೊರಟಿತ್ತು. ಹಾಗಾಗಿ ಅವರು ಮುಂಬೈಯನ್ನು ಬಿಟ್ಟು ಮದ್ರಾಸನ್ನು ಸೇರ್ತಾರೆ. ನೋಡಿ, ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ, Kalyan Kumar ಅವರು 555 ಸಿಗರೇಟ್ ಸೇದ್ತಾ ಇದ್ರು, ಅದನ್ನು ತರಿಸೋದಕ್ಕೆ 60 ಕಿಲೋಮೀಟ್ರು ಕಾರನ್ನು ಕಳಿಸ್ತಾ ಇದ್ರು, ಆಮೇಲೆ ನಿರ್ಮಾಪಕರಿಂದ ಹೆಚ್ಚು ಹಣವನ್ನು ನಿರೀಕ್ಷೆ ಮಾಡ್ತಾಯಿದ್ರು. ಹೀಗೆಲ್ಲ ಕಥೆಗಳನ್ನು ಬೇಕಾದಷ್ಟು ಕೇಳಿದ್ದೀವಿ. ಆದರೆ ಅದಕ್ಕೆ ಇನ್ನೊಂದು ಮುಖ ಕೂಡ ಇರುತ್ತೆ. CV Raju ಅವರು ನಟಶೇಖರ ಸಿನಿಮಾಗೆ ಅವರನ್ನು ನಾಯಕರನ್ನಾಗಿ ಆರಿಸ್ತಾರೆ. ನಿನ್ನದೇ ಬದುಕಿನ ಕಥೆಯನ್ನು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ನಾಯಕನಿಗೆ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಸಿದ್ಧ ಮಾಡಿ ಇಡ್ತಾರೆ. ಒಂದೇ ದಿನ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ Kalyan Kumar ಅವರು ತಂಗಿದ್ದು, ಮರುದಿನಕ್ಕೆ ತಮ್ಮ ಲಗೇಜನ್ನೆಲ್ಲ ತಗೊಂಡು CV Raju ಹಾಗೂ HR Shastri, Ganapati Bhat ಇವರೆಲ್ಲ ಇದ್ದಂಥ ರೂಮಿಗೆ ಬಂದು ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ನಟಶೇಖರ ಚಿತ್ರ ಸಿದ್ಧವಾಗತ್ತೆ, ಬಿಡುಗಡೆ ಕೂಡ ಆಗುತ್ತೆ. Kalyan Kumar ಅವರ ಹೃದಯದಲ್ಲಿ 108 ಆಲೋಚನೆಗಳು. ಚಿತ್ರ ಗೆಲ್ಲುತ್ತಾ ಸೋಲುತ್ತಾ, ನಾನು ಈ ರಂಗದಲ್ಲಿ ಮುಂದುವರಿಬಹುದಾ ಇಲ್ವಾ ಅಂತ. ಆದರೆ ಒಂದೆರಡು ದಿನಗಳಲ್ಲೇ ಅವರ ಪ್ರಶ್ನೆಗೆ ಉತ್ತರ ಸಿಕ್ಕಿರುತ್ತೆ. ಕನ್ನಡಿಗರು ನಟಶೇಖರ ಚಿತ್ರವನ್ನು ಅದ್ಭುತವಾದ ಯಶಸ್ಸು ಗಳಿಸುವ ಹಾಗೆ ಮುನ್ನಡೆಸ್ತಾರೆ. ಮನೆ ಮಂದಿಯನ್ನೆಲ್ಲ ಕರೆದುಕೊಂಡು Kalyan Kumar ಅವರು ಸಿನಿಮಾ ಹಾಲ್ಗೆ ಹೋಗ್ತಾರೆ. ಯಾವ ಮನೆಯವರು ನೀನು ಓದಿ ಬರೆದು ಉದ್ಧಾರ ಆಗು, ಈ ಸಿನಿಮಾ ನಾಟಕ ಎಲ್ಲ ಬೇಡ ಅಂತ ಬುದ್ಧಿ ಹೇಳ್ತಾ ಇದ್ರು, ಅದೇ ಮನೆಯವರೆಲ್ಲ ತಮ್ಮ ಪ್ರೀತಿಯ ಚೊಕ್ಕಣ್ಣನ ಅಭಿನಯವನ್ನು ನೋಡಿ ಅಪ್ಪಿ ಮುದ್ದಾಡ್ತಾರೆ, ಪ್ರಶಂಸೆಯ ಸುರಿಮಳೆಯನ್ನೇ ಸುರಿತಾರೆ. ಆದರೆ ಅಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಇರೋದಿಲ್ಲ, ಅದು Kalyan Kumar ಅವರ ತಂದೆ ರಾಘವಾಚಾರ್ಯ ಅವರು. ಆದರೆ ಆ ಪರಿಸ್ಥಿತಿ ಕೂಡ ಹೆಚ್ಚು ದಿನ ಇರೋದಿಲ್ಲ. ಒಂದು ದಿನ ರಾಘವಾಚಾರ್ಯ ಅವರೇ ಸಿನಿಮಾ ನೋಡ್ಕೊಂಡು ಬಂದು ಚೊಕ್ಕಣ್ಣನನ್ನು ಕರೆದು ಬಿಗಿದಪ್ಪಿ ಮುದ್ದಾಡಿ ಹೇಳ್ತಾರೆ, ನಾನು ನಿನ್ನನ್ನು ಏನೋ ಅಂದ್ಕೊಂಡಿದ್ದೆ, ನಿನ್ನ ಈ ಕಲೆಯ ಆಸಕ್ತಿಗೆ ನಾನು ನೀರೆರೆದು ಪೋಷಿಸಲಿಲ್ಲ, ಆದರೆ ನೀನು ಮಹತ್ವವಾದದ್ದನ್ನು ಸಾಧಿಸಿ ತೋರಿಸ್ಬಿಟ್ಟೆ, ನೀನು ನನ್ನ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಅಂತ ತಬ್ಬುಗೋತಾರೆ. ಅವತ್ತು ತಮ್ಮ ಜೀವನ ಸಾರ್ಥಕ ಆಯಿತು ಅಂತ ಹೇಳಿ Kalyan Kumar ಅವರ ಕಣ್ಣಂಚಿನಲ್ಲಿ ನೀರು ಮೂಡುತ್ತೆ. ನೋಡಿ, Kalyan Kumar ಅವರ ಮೊದಲ ಚಿತ್ರ ನಟಶೇಖರ ತೆರೆಗೆ ಬಂದಿದ್ದು 1954ರಲ್ಲಿ. ಆದರೆ 1955ರಲ್ಲಿ ಯಾವುದೇ ಚಿತ್ರ ತೆರೆಗೆ ಬರೋದಿಲ್ಲ. 1956ರಲ್ಲಿ ಭಾಗ್ಯಚಕ್ರ ಚಿತ್ರ ಬರುತ್ತೆ. ಇದಾದ ನಂತರ ಭಾಗ್ಯೋದಯ ಚಿತ್ರ ಬರುತ್ತೆ. ಆದರೆ ಅದರಲ್ಲಿ Kalyan Kumar ಅವರು ಅಭಿನಯಿಸಿಲ್ಲ. ಆ ಚಿತ್ರವನ್ನು ಇಲ್ಲಿ ಯಾಕೆ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ಅದರ ನಾಯಕ ನಟರು ಉದಯ್ ಕುಮಾರ್ ಅವರು, ಅದು ಅವರ ಮೊದಲನೇ ಚಿತ್ರ. ಅಂದರೆ 1956ರ ಈ ಭಾಗ್ಯೋದಯ ಚಿತ್ರದೊಂದಿಗೆ ಕುಮಾರತ್ರಯರ ಪ್ರವೇಶ ಕನ್ನಡ ಚಿತ್ರರಂಗಕ್ಕೆ ಆಗತ್ತೆ. ಇದಾದ ಮೇಲೆ Kalyan Kumar ಅವರಿಗೆ ಒಂದು ಮಹತ್ವದ ಚಿತ್ರ ಸಿಗುತ್ತೆ. ಅದು ಮುಂದೆ ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಖ್ಯಾತಿಯ ಶಿಖರವನ್ನೇರಿದಂಥ ಒಬ್ಬ ನಿರ್ದೇಶಕರು ಬಿ ವಿಠಲಾಚಾರ್ಯ ಅವರು. ಅವರ ನಿರ್ದೇಶನದ ಮುತ್ತೈದೆ ಭಾಗ್ಯ ಚಿತ್ರ. ಈ ಚಿತ್ರಕ್ಕೆ ಸಂಗೀತವನ್ನು ನಿರ್ದೇಶನ ಮಾಡಿದವರು ರಾಜನ್ ನಾಗೇಂದ್ರ ಅವರು. ಅಲ್ಲಿ ನಾಗೇಂದ್ರ ಅವರ ಕಂಠದಲ್ಲಿ Kalyan Kumar ಅವರಿಗೆ ಒಂದು ಗೀತೆಯನ್ನು ಚಿತ್ರಿಸಲಾಗಿದೆ. ಆ ಗೀತೆ ನಮ್ಮೂರೇ ಚಂದ ನಮ್ಮೂರೇ ಅಂದ ಕನ್ನಡ ಭಾಷೆ ಕರ್ಣಾನಂದ. ಬಹುಶಃ ಕನ್ನಡ ಭಾಷೆಯ ಹಿರಿಮೆಯನ್ನು ಸಾರುವಂಥ ಒಂದು ಗೀತೆ ಚಲನಚಿತ್ರದಲ್ಲಿ ಬಳಕೆಯಾಗಿದ್ದು ಇದೇ ಮೊದಲು ಅನ್ನೋದು ನನ್ನ ಬಳಿ ಇರುವಂಥ ಮಾಹಿತಿ. ಇದಕ್ಕೂ ಮೊದಲು ಯಾವುದಾದ್ರೂ ಚಿತ್ರದಲ್ಲಿ ಅಂಥ ಗೀತೆಗಳು ಬಂದಿದ್ದರೆ ದಯವಿಟ್ಟು ವೀಕ್ಷಕರು ತಮ್ಮ ಸಂದೇಶದಲ್ಲಿ ತಿಳಿಸಬೇಕು ಅಂತ ಕೇಳ್ಕೊತೀನಿ. ಬಿ ವಿಠಲಾಚಾರ್ಯ ಅವರ ನಿರ್ದೇಶನದ ಮನೆಗೆ ಬಂದ ಮಹಾಲಕ್ಷ್ಮಿ ಚಿತ್ರದಲ್ಲಿ ಕೂಡ Kalyan Kumar ಅವರೇ ನಾಯಕರಾಗ್ತಾರೆ. ಹೀಗೆ ಆ ಹಿರಿಯ ನಿರ್ದೇಶಕರ ಜೊತೆಯಲ್ಲಿ ಎರಡು ಚಿತ್ರಗಳಲ್ಲಿ ನಾಯಕನಾಗಿ ಅಭಿನಯಿಸಿದಂಥ ಭಾಗ್ಯ Kalyan Kumar ಅವರದ್ದು. ಯಾಕೆಂದರೆ ಬಿ ವಿಠಲಾಚಾರ್ಯ ಅವರು ಕನ್ನಡದಲ್ಲಿ ನಿರ್ದೇಶನ ಮಾಡಿರುವ ಚಿತ್ರಗಳ ಸಂಖ್ಯೆಯೇ ಕಡಿಮೆ. ರಾಜ್ಕುಮಾರ್ ಅವರ ವೀರಕೇಸರಿ ಚಿತ್ರಕ್ಕೆ ಅವರು ನಿರ್ದೇಶನವನ್ನು ಮಾಡಿದ್ದಾರೆ. ಅದು ಬಿಟ್ಟರೆ ರಾಜ್ಕುಮಾರ್ ಅವರು ಒಂದು ಪುಟ್ಟ ಪಾತ್ರದಲ್ಲಿ ಕಾಣಿಸಿಕೊಂಡಂಥ ಶ್ರೀನಿವಾಸ ಕಲ್ಯಾಣ ಚಿತ್ರಕ್ಕೆ ನಿರ್ದೇಶನವನ್ನು ಮಾಡಿದ್ದಾರೆ. ಇದಾದ ಮೇಲೆ Kalyan Kumar ಅವರು ಮೊದಲ ಬಾರಿಗೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಓಹಿಲೇಶ್ವರ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಓಹಿಲೇಶ್ವರ ಚಿತ್ರದಲ್ಲಿ ರಾಜ್ಕುಮಾರ್ ಅವರ ಮಾವನ ಪಾತ್ರವನ್ನು Kalyan Kumar ಅವರು ವಹಿಸ್ತಾರೆ. ರಾಜ್ಕುಮಾರ್ ಹಾಗೂ Kalyan Kumar ಅವರ ಒಡನಾಟದ ಬಗೆಗೆ ಮುಂದಿನ ಸಂಚಿಕೆಯಲ್ಲಿ ವಿಶದವಾಗಿ ತಿಳಿಸ್ತೀನಿ. ಇಲ್ಲಿ ಅವರಿಬ್ಬರ ಕೆಲವು ಚಿತ್ರಗಳ ಹೆಸರುಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ. ಓಹಿಲೇಶ್ವರ ಆದ ಮೇಲೆ Kalyan Kumar ಅವರಿಗೆ ದೊಡ್ಡ ಬ್ರೇಕ್ ನೀಡಿದಂಥ ಚಿತ್ರ ಸದಾರಮೆ. ಸದಾರಮೆ ಆದ ಮೇಲೆ ಬೆಟ್ಟದ ಕಳ್ಳ ಚಿತ್ರ ಕೂಡ ಯಶಸ್ಸನ್ನು ಕಾಣುತ್ತೆ. ಅದಾದ ಮೇಲೆ ಆರ್ ನಾಗೇಂದ್ರಾಯರ ನಿರ್ದೇಶನದಲ್ಲಿ ಪ್ರೇಮದ ಪುತ್ರಿ ಚಿತ್ರ ತೆರೆಗೆ ಬರುತ್ತೆ. ಅದು ಕೂಡ ಪ್ರಶಸ್ತಿಯನ್ನು ಗಳಿಸುವುದರ ಜೊತೆಗೆ ಸಾಕಷ್ಟು ಬಾಕ್ಸ್ ಆಫೀಸ್ನಲ್ಲಿ ಕೂಡ ಯಶಸ್ಸನ್ನು ಗಳಿಸುತ್ತೆ. ಇದಾದ ಮೇಲೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ರಾಯರ ಸೊಸೆ ಹಾಗೂ ಭೂಕೈಲಾಸ ಚಿತ್ರಗಳಲ್ಲಿ Kalyan Kumar ಅವರು ಅಭಿನಯಿಸ್ತಾರೆ. ಅದಾದ ಮೇಲೆ ಆರ್ ನಾಗೇಂದ್ರರಾಯರ ಮತ್ತೊಂದು ಮಹತ್ವಾಕಾಂಕ್ಷೆಯ ಚಿತ್ರ ವಿಜಯನಗರದ ವೀರಪುತ್ರ ಚಿತ್ರದಲ್ಲಿ ಸಹ ಒಂದು ಮುಖ್ಯವಾದ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಹೀಗೆ ಕನ್ನಡ ಚಿತ್ರರಂಗದಲ್ಲಿ ನಿಧಾನವಾಗಿ ಬೇರೂರ್ತಾ ಬಂದಿದ್ದಂಥ Kalyan Kumar ಅವರಿಗೆ ತಮಿಳು ಚಿತ್ರರಂಗದಿಂದ ಅವಕಾಶಗಳ ಬಾಗಿಲು ತೆಗೆಯೋದಕ್ಕೆ ಆರಂಭ ಆಗುತ್ತೆ. ಅದಾದ ಮೇಲೆ ತಮಿಳು ಚಿತ್ರರಂಗದಲ್ಲಿ ಅವರ ಸ್ಥಿತಿ ಏನೆಲ್ಲ ಆಯಿತು ಅನ್ನೋದನ್ನು ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ರಾಜ್ಕುಮಾರ್ ಹಾಗೂ Kalyan Kumar ಅವರ ಒಡನಾಟ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಮಸ್ಕಾರ.